ದೇವಣ್ಣ. ಏನ್ ದೆವ್ವಣ್ಣ? ಥೂ, ಎಂತ ನೀಚ ಜನಗಳು ನೀವು. ಯಪ್ಪ ದೇವ್ರೆ, ಸ್ವಲ್ಪನಾರು ನಿಯತ್ತಿದ್ದದ? ನಾಯಿಗಿರೋ ನಿಯತ್ತು ಇಲ್ಲ ನಿಮ್ಗೆ. ಅಯ್ಯೋ ದೇವಣ್ಣ, ತಪ್ಪಾಗಿ ತಿಳ್ಕೊಬೇಡ. ನಾನು ಏನಂದೆ ಅಂದ್ರೆ? ಹಾ, ನೀನ್ ಏನಂದೆ ಅಂತ ನಾನು ಕೇಳಿಸ್ಕೊಂಡೆ. ಮಾನ್ಗೆಟ್ ಜನಗಳ ಒಂಚೂರು ನಿಯತ್ತಿಲ್ಲ, ನಾಚಿಕೆಟ್ ಜನ ನೀವು.
ಅಯ್ಯೋ, ಯಾಕೆ ದೇವಣ್ಣ ಹಂಗೆಲ್ಲ ಅಂದು? ಕೋಪ ಮಾಡ್ಕೋಬೇಡ, ಮೊಬೈಲ್ ಕೂತ್ಕೋ, ಸಮಾಧಾನ ಮಾಡ್ಕೊ.
ಏನ್ ಸಮಾಧಾನ ಮಾಡ್ಕೊಳ್ಳೋದು? ನಾನಿನ್ನೊಂದು ಕ್ಷಣನೂ ಈ ಮನೇಲಿರೋದಿಲ್ಲ. ಅಯ್ಯೋ ದೇವಣ್ಣ, ಹಂಗ್ ಮಾತ್ರ ಅನ್ಬೇಡ. ಯಾಕೆ, ನಿಮಗ್ ದುಡ್ಡು ತಂದು ತಂದು ಕೊಡ್ಬೇಕಾ? ತಂದು ಕೊಟ್ರೆ ಮಜಾ ಮಾಡ್ತೀರಾ ನೀವು? ಅಲ್ಲ, ಎಂತಳಿರ್ಬೇಕು ಗೌರಿ ನೀನು, ದೆವ್ವಣ್ಣ ದೆವ್ವಣ್ಣ ಅಂತ ನನ್ ಕೈಲಿ ದುಡ್ಡು ಕಾಸೆಲ್ಲ ತರ್ಸ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೀರಿ ಎಲ್ರೂ. ಅಂಥದ್ರಲ್ಲಿ ಅನ್ನ ಮಡಿಕೊಂಡು ಇಲ್ಲ ಅಂತಿದ್ಯಲ್ಲ, ನಿನಗೆ ದುಡ್ಡೇ ಹೆಚ್ಚಾಯ್ತಾ? ತೂ, ನೀನ್ ಇಂಥವಳು ಅಂತ ಗೊತ್ತಿತ್ತಿಲ್ಲ ನನ್ಗೆ. ನಾನು ಪಾಪ ನಿನ್ನ ಹೊಟ್ಟೆ ಉರ್ಕೊಂಡು ಹೆಂಗೋ ಅಷ್ಟೊಂದು ಬೇಡ್ಕತ್ತಾಳೆ ಪಾಪ, ಮನೆ ತಗೋಬೇಕಂತೆ ಅಂತ ನಾನು ಕಷ್ಟಪಟ್ಟು ಬೆಳಗ್ಗೆ ಸಂದ್ ಗಂಟ ದುಡ್ಡು ತಂದು ಕೊಟ್ರೆ, ಗಂಡ ಹೆಂಡ್ತಿ ಇಬ್ರು ಮನೇಲೇ ಇದ್ಕೊಂಡು ಕೆಲ್ಸಕ್ಕೆ ಹೋಗ್ದಾನೆ ಆರಾಮಾಗಿ ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು ತಿನ್ಕ ಉಣ್ಕ ಇದ್ದೀರಿ. ಇರಿ, ಬ್ಯಾಡ ಅನ್ನಕ್ಕಿಲ್ಲ. ನನಗೆ ಅನ್ನ ಮಡಿಕೊಂಡು ನೀನು ಇಲ್ಲ ಅಂತೀಯಲ್ಲ, ನನ್ನ ಬಗ್ಗೆನೇ ಹಿಂದ್ಗಡೆಯಿಂದ ಇಷ್ಟು ಮಾತಾಡ್ತೀಯಲ್ಲ, ಒಂಚೂರಾರು ಮನ್ಸತ್ವ ಬೇಡ? ಮನುಷ್ರ ನೀವು? ನಿಮ್ಗಿಂತ ನಾನೇ ವಾಸೆ. ಎಂತ ಜನಗಳು ಮಾರಾಯ ಇವರು. ಯಪ್ಪ, ಒಂಚೂರಾರು ಕರುಣೆ ಇದ್ದದ? ಅಷ್ಟೆಲ್ಲ ಮಾಡ್ತೀನಿ, ಅಷ್ಟೆಲ್ಲ ದುಡ್ಡು ತಂದ್ಕೊಟ್ಟೆ, ಒಂಚೂರಾರು ನೆನೆಸ್ಕೊಂಡ್ರ ನೀವು? ಹ್ಞೂ, ನಿಮ್ಗೆ ಏನಿಲ್ಲ, ಬರೀ ದುಡ್ಡು ತಂದು ಕೊಡ್ಬೇಕು, ಇನ್ನೇನು ಇಲ್ಲ ನಿಮ್ಗೆ. ದುಡ್ಡು ತಂದು ಕೊಟ್ಬಿಟ್ರೆ ಸಾಕು ಅಲ್ವಾ? ದುಡ್ಡು ಪಿಸಾಚಿಗಳ, ನೀವಿಂಥ ಬುದ್ಧಿ ಕಲ್ತಿರೋದಕ್ಕೆ ಹಿಂಗೂ ಇನ್ನೂ ಹಿಂಗೆ ಬಿದ್ದಿರೋದು ನೀವು. ಒಳ್ಳೆ ಬುದ್ಧಿ ಕಲ್ತಿದ್ರೆ ಉದ್ಧಾರ ಆಯ್ತಿದ್ರಿ ಇಷ್ಟು ದಿನ. ಇಂಥ ಕಚಡ ಬುದ್ಧಿ ಕಲ್ತಿರೋದಕ್ಕೆ ಮತ್ತೆ ನೀವು ಇನ್ನೂ ಹಿಂಗೆ ಬಿದ್ದಿರೋದು ಸರಿ ಮತ್ತೆ. ದೇವ್ರು ಯಾರ್ಯಾರ ಯೋಗ್ಯತೆಗೆ ಹಂಗೆ ಮಡಗ್ಬೇಕು ಹಂಗೆ ಮಡ್ಗಾನೆ ಬಿಡು. ಏನಿಲ್ಲ, ಹೋಗಿ ಹೋಗಿ ನಿಮಗೆ ಸಹಾಯ ಮಾಡಕ್ ಹೋದ್ನಲ್ಲ ನಿಮ್ಮಂಥ ಜನಗಳಿಗೆ. ಅಯ್ಯೋ ದೇವಣ್ಣಂಗೆಲ್ಲ ಮಾತಾಡ್ಬೇಡ, ತಪ್ಪಾಯ್ತು, ಏನೋ ಕೆಟ್ಟಗಳಿಗೆ ಮಾತಾಡ್ಬಿಟ್ಟೆ. ಏನ್ ಕೆಟ್ಟಗಳಿಗೆ? ನೀವು ಮಾತಾಡೋದೆಲ್ಲ ಕೇಳಿಸ್ಕೊಂಡೆ, ನಿಮ್ಮ ಮನ್ಸಲ್ಲಿ ಏನದೆ ಅಂತ. ನಾನು ಬರೀ ದುಡ್ಡು ತಂದ್ಕೊಡಕ್ ಅಷ್ಟೇ ಬೇಕು, ಊಟ ಮಡಿಕೊಂಡು ಊಟ ಇಲ್ಲ ಅಂತೀರಿ. ಅಷ್ಟೊಂದು ತಿನ್ಕೊಬಿಡ್ತಿದ್ನ ನಾನು? ತಿಂದ್ರು ನನ್ನ ದುಡ್ಡಲ್ಲಿ ತಿಂತಾವನಿ, ನಿಮ್ಮ ಥರ ಬಿಟ್ಟಿ ತಿಂತ ಎಲ್ಲ ಕೂತ್ಕೊಂಡು. ನಾಚಿಕೆಟ್ ಜನಗಳ, ಥೂ, ಮನುಷ್ಯರು ಕುಲವ ನೀವು? ಒಂಚೂರಾರು ಒಂಚೂರಾರು ನಿಯತ್ತಿಲ್ವಲ್ಲ ನಿಮ್ಮಲ್ಲಿ. ಹೆಂಗ್ ಒಳ್ಳೇದಾದ ನಿಮ್ಗೆ? ನೀವು ಹಿಂಗೆ ಸಾಯದೆ ಸಾಯಗಂಟ ನೀವು ಮಾತ್ರ ಉದ್ಧಾರ ಆಯ್ಕಿಲ್ಲ, ಹಿಂಗೆ ಸಾಯ್ತೀರಿ ನೀವು ಸಾಯಗಂಟ. ಅಯ್ಯೋ ದೇವಣ್ಣ, ಹಂಗೆಲ್ಲ ಮಾತಾಡ್ಬಿಡಕಂತ ದೇವಣ್ಣ, ಇದೇನು ಹಿಂಗೆ ಮಾತಾಡ್ತಿ? ಏನೋ ನಾವೇನು ಮಾತಾಡಿಲ್ಲ. ಏನು ಮಾತಾಡ್ನಿಲ್ವಾ? ನಾನು ಎಲ್ಲ ಕೇಳಿಸ್ಕೊಂಡೆ ನೀವು ಮಾತಾಡೋದೆಲ್ಲ. ಮನೆ ತಕೊಡಗಂಟ ದುಡ್ಡು ಮಾಡಗಂಟ ಇರ್ಸ್ಕೊಬಿಟ್ಟು ಆಮೇಲೆ ಕಳ್ಸ್ಬಿಟ್ಟಿರಾ? ನೀವೇನ್ ಕಳ್ಸೋದು, ನಾನೇ ಹೋಯ್ತೀನಿ. ಇನ್ನೊಂದು ಕ್ಷಣನೇ ಈ ಮನೇಲಿ ಇರಕ್ಕಿಲ್ಲ. ಮರ್ಯಾದಿಂದ ನಾನು ದುಡ್ಡು ತಂದ್ಕೊಟ್ಟಿರೋ ದುಡ್ಡೆಲ್ಲ ಕೊಟ್ರೆ ಸರಿ. ನೀವ್ ಹಿಂಗೆ ಸಾಯ್ರಿ, ಯಾವತ್ತು ನಿಮ್ಗೆ ಒಳ್ಳೇದಾಯ್ಕಿಲ್ಲ, ನೀವು ಯಾವತ್ತೂ ಮ್ಯಾಲ್ ಬರೀಕಿಲ್ಲ.
ಅಯ್ಯೋ, ಹಂಗೆಲ್ಲ ಸಾಪ ಹಾಕ್ಬಿಡ ದೇವಣ್ಣ, ನಿಂದ ಅಮ್ಮಯ್ಯ. ಏನೋ ತಪ್ಪಾಯ್ತು, ಕ್ಷಮಿಸ್ಬಿಡು. ಇನ್ನೊಂದ್ಸತಿ ಹಿಂಗೆಲ್ಲ ಮಾತಾಡಕ್ಕಿಲ್ಲ.
ಥೂ, ನಿಮ್ಮಂತರ್ನ ನಂಬೋದು? ಬೆನ್ನಿನ್ಗಡೆ ಮಾತಾಡೋರ್ನ? ನೋಡಿ, ಮರ್ಯಾದಿಂದ ಎಷ್ಟು ನನ್ಗೆ ಎಷ್ಟು ದುಡ್ಡು ತಂದ್ಕೊಟ್ಟಿದೆ ಅಷ್ಟೆಲ್ಲ ಕೊಟ್ರೆ ಸರಿ. ಹಾಳಾಗೋಗ್ಲಿ, ನೀವು ಖರ್ಚು ಮಾಡಿರೋದು ನಿಮ್ಮ ಕೈಲಿ ತಂದ್ಕೊಡಕ್ಕಂತೂ ಯೋಗ್ಯತೆ ಇಲ್ಲ. ಇನ್ನೆಷ್ಟು 90,000 ಅದೇ ಅಂದೆ ತಾನೇ ತತ್ತ, 90,000 ಕೊಟ್ರೆ ಸರಿ. ಇಲ್ಲ ಅಂದ್ರೆ ಮಾತ್ರ ನನ್ನ ಬಗ್ಗೆ ಗೊತ್ತಲ್ಲ, ನಾನು ನಿಮ್ಮಂಗೆ ಮನ್ಸರಲ್ಲ, ನಿಮ್ಮಿಬ್ಬರನ್ನು ನುಂಗು ಬಿಡ್ತೀನಿ. ದೇವಣ್ಣ, ಹಂಗೆಲ್ಲ ಮಾತಾಡ್ಬಿಡಕಂದ್ ದೇವಣ್ಣ, ಏನೋ ಬಾಯ್ ತಪ್ಪು ಮಾತಾಡ್ಬಿಟ್ಟು ನಮ್ಮನ್ ಕ್ಷಮಿಸ್ಬಿಡು ದೇವಣ್ಣ. ಇಷ್ಟು ದಿನ ನಮ್ಮ ಮನೇಲಿ ಇದ್ಬಿಟ್ಬಿಟ್ಟೋದ್ಯಾ? ಏನು ಬಾಯ್ ತಪ್ಪಿಯ? ನಿಮ್ಮ ಮನ್ಸಲ್ಲಿ ಏನದೆ ಅಂತ ನಮ್ಗೆ ಗೊತ್ತಾಯ್ತು, ನೀವ್ ಎಂತ ಜನ ಅಂತ ನನಗೆ ಗೊತ್ತಾಯ್ತು. ತಿರ್ತಿರ್ಗ ನಿಮ್ ನಂಬಕ್ಕಿಲ್ಲ ನಾನು. ಮರ್ಯಾದಿಂದ ನಾನು ದುಡ್ಡು ತರೋಗು, ನೀವು 1 ರೂಪಾಯಿನೂ ಮಡಿಕೊಳ್ಳಂಗಿಲ್ಲ. 90,000ನು ಕೊಟ್ಬಿಡ್ಬೇಕು. ಇಲ್ಲ ಅಂದ್ರೆ ಮಾತ್ರ ನಾನ್ ನಿಮ್ನ ಸುಮ್ನೆ ಬಿಡಕ್ಕಿಲ್ಲ. ನನ್ ಜೊತೆ ನಿಮ್ನು ಕರ್ಕೊಂಡೋಯ್ತೀನಿ. ದೆವ್ವ ದೆವ್ವ ಗಲಿಬೇಕು, ಇಬ್ರುವೆ ಜೋಡಿ ದೆವ್ವ ಗಲಿಬೇಕು, ಹಂಗ್ ಮಾಡ್ಬಿಡ್ತೀನಿ. ದುಡ್ಡು ತರೋಗ್ರಿ, ನನ್ ಮನೆ ಬಿಟ್ಟೋಯ್ತೀನಿ, ಯಾವತ್ತಿ ಈ ಕಡೆ ತಿರ್ಗ್ ನೋಡಕ್ಕಿಲ್ಲ. ಏನೋ ಅಯ್ಯೋ ಪಾಪ ಅಂತ ನಾನ್ ಸಹಾಯ ಮಾಡಕ್ ಹೋದ್ರೆ ಚೂರು ನಿಯತ್ತಿಲ್ಲ. ನನ್ ಮುಂದ್ಗಡೆ ಒಂಥರ, ಹಿಂದ್ಗಡೆ ಒಂಥರ, ಎರಡು ತಲೆ ನಾಗ್ರಾವ್ ನೀವು. ಸರಿಯಾಗದೆ ಜೋಡಿ ಮಾತ್ರ ಗಂಡ ಹೆಂಡ್ತಿ ಜೋಡಿ. ನಿಮ್ ಜನ್ಮಕ್ ಬೆಂಕಿ ಹಾಕ ತರೋಗ್ರಲ್ಲ ನನ್ ದುಡ್ಡ. ಈಗೇನ್ ನೀವೇ ಕೊಟ್ಟಿರೋ ಇಲ್ಲ ನಿಮ್ ಕತೆನೂ ಮುಗಿಸ್ಬಿಡೋಣ? ಅಯ್ಯೋ ದೇವಣ್ಣ, ಇಂದ ಮೈಕನ್ ದೇವಣ್ಣ, ಮನೆ ಬಿಟ್ಟು ಹೋಯ್ತೀನಂತ ಮತ್ತೆ ಅನ್ಬೇಡ. ಏನೋ ಪಾಪಿ ನಾನು ಬಾಯಿ ತಪ್ಪು ಏನೋ ಮಾತಾಡ್ಬಿಟ್ಟೆ, ನಮ್ಮನ್ ಕ್ಷಮಿಸ್ಬಿಡು ದೇವಣ್ಣ. ಏನೋ ಮಾತಾಡ್ಬಿಟ್ಟು ಮನೆ ಬಿಟ್ಟು ಹೋಯ್ತೀನಿ ಅಂತ ಮಾತ್ರ ಅನ್ಬೇಡ. ನಮಗ್ ದುಡ್ಡಿಲ್ಲ, ನೀನು ಕೊಟ್ಬಿಟ್ರೆ ಆಮೇಲೆ ನಾವು ಮತ್ತೆ ಹೆಂಗ್ ಬದುಕೋದು ಹೇಳು? ನೀವು ಬದುಕಕಾರು ಬದುಕಿ, ಸಾಯಕಾರು ಸಾಯಿರಿ, ಅದ್ ಕಟ್ಕ ನನ್ಗೇನು? ನಿಮ್ ಬಗ್ಗೆ ನಂಗೆ ಯಾವ ಕರುಣೇನೂ ಇಲ್ಲ, ಏನೂ ಇಲ್ಲ. ಇಷ್ಟ್ ದಿನ ಕಷ್ಟಪಟ್ಟು ದುಡ್ಡು ತಂದ್ಕೊಟ್ಟೆ ನಾನು, ಅದೆಲ್ಲದನ್ನು ನನ್ಗೆ ಇವಾಗ ಕೊಟ್ಬಿಟ್ರೆ ಸರಿ. ಬಾಯಿ ಮಾತಲ್ಲಿ ಹೇಳ್ತಾವ್ ನಾನು, ನಾನ್ ಸರಿ ಇರಕ್ಕಿಲ್ಲ ಆಮೇಲೆ. ಓಹೋ ಹೋ, ಬಿಟ್ಟಿ ದುಡ್ಡು ಅಂದ್ರೆ ಏನ್ ಬೇಕಾದ್ರೂ ಮಾಡ್ತೀರಿ. ಬರ್ತಡೇ ಮಾಡೋದೇನು, ಮೋಜು ಮಸ್ತಿ ಮಾಡೋದೇನು, ಹೊಸಿಯ ನಿಮ್ಮ ಆಟಗಳು ದರಿದ್ರ ಜನಗಳ. ಹೇಳಿ ಮ್ಯಾಕೆ ನೀವೇನೇ ಅಂದ್ರೂ ಬದುಕಿಲ್ಲಕಂತೆ ನಾನು. ತಿರ್ತಿರ್ಗ ನಿಮ್ ನಂಬಕ್ಕೆ ನಾನೇನು ನಿಮ್ ಪೆಂಗನ್ ತರ ಕಂಡ ನಿಮ್ ಕಣ್ಗೆ? ನಿಮ್ ಬುದ್ಧಿ ಏನು ಅಂತ ನನ್ಗೆ ಅರ್ಥ ಆಯ್ತು, ನೀವ್ ಎಂತ ಜನ ಅಂತ ನನ್ಗೆ ಅರ್ಥ ಆಯ್ತು. ಈಗೇನ್ ದುಡ್ಡು ಕೊಟ್ಟಿರೋ ಇಲ್ವೋ? ದೇವಣ್ಣ ಪ್ಲೀಸ್ ಪ್ಲೀಸ್ ದೇವಣ್ಣ, ಮನೆ ಬಿಟ್ಟು ಹೋಗ್ಬೇಡ ದೇವಣ್ಣ, ತಪ್ಪಾಯ್ತು ದೇವಣ್ಣ, ಇನ್ನೊಂದ್ಸತಿ ಹಿಂಗೆ ಮಾಡಕ್ಕಿಲ್ಲ ದೇವಣ್ಣ. ನಿನ್ ಬಿಟ್ರೆ ಇನ್ ಯಾರು ದಿಕ್ಕು ದೇವಣ್ಣ ನಮ್ಗೆ? ಹೋಗ್ಬೇಡ ದೇವಣ್ಣ. ರೀ ನೀನಾರು ಹೇಳು.
ಹ್ಞೂ ಕಂದೇವಣ್ಣ, ತಪ್ಪಾಯ್ತು. ಇನ್ನು ಯಾವತ್ತು ಹಿಂಗೆ ಮಾತಾಡಿಕ್ಲ, ನೀನು ಚೆನ್ನಾಗಿ ನೋಡ್ಕೋತೀವಿ, ನೀನು ಹೇಳ್ದಂಗೆ ಕೇಳ್ತೀವಿ. ನಾವಿಬ್ರು ನೀನು ಚೆನ್ನಾಗಿ ನೋಡ್ಕೋತೀವಿ ಕಂದೇವಣ್ಣ. ಮನೆ ಬಿಟ್ಟು ಹೋಯ್ತೀನಿ, ದುಡ್ಡು ಕೊಡು ಅಂತ ಮಾತ್ರ ಹೇಳ್ಬೇಡ ದೇವಣ್ಣ.
ನೀವೇನ್ ನನ್ನನ್ ಚೆನ್ನಾಗಿ ನೋಡ್ಕೊಳ್ಳೋದು, ನಾನು ನಿಮ್ಮನ್ ಚೆನ್ನಾಗಿ ನೋಡ್ಕೋತಿತ್ತು. ಅದ್ ಅರ್ಥನೇ ಆಗಿಲ್ಲ ಅಲ್ವಾ ನಿಮ್ಗೆ? ಎಲ್ಲ ಅರ್ಥ ಆದದ್ ನಿಮ್ಗೆ ಮನ್ಸತ್ವ ಇದ್ರೆ ತಾನೇ. ನಡೀರಿ ನಡೀರಿ, ನಿಮ್ಮ ಮಾತನ್ನ ನಂಬಕ್ಕಿಲ್ಲ. ಕೊಡಿ ಕೊಡಿ ಕಾಸ. ದೇವಣ್ಣ ಯಾಕಣ್ಣ ಹಿಂಗ್ ಮಾಡ್ತಿದಿ? ಇಷ್ಟೇ ಆಯ್ತು ತಂಗಿ ಮೇಲೆ ಪ್ರೀತಿ. ಏನೋ ತಂಗಿ? ಇನ್ನೊಂದು ತಂಗಿ ಯಾರಿಗೂ ಬೇಡ ಕಣವ. ಬಿಡ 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 ಬಿಡ, ಯಾರಿಗೂ ಬೇಡ ನೀನಂತ ತಂಗಿ. ನಮಸ್ಕಾರ ನಿಬ್ರಿಗೂ ದೊಡ್ಡ ನಮಸ್ಕಾರ. ಏನ್ ಕಾಸು ಕೊಟ್ಟಿಯೋ ನನ್ ಜೊತೆ ನಿಮ್ಮನ್ನ ಕರ್ಕೊ ಹೋಗೋಣ ಅಷ್ಟೇ ಮಾತು, ಜಾಸ್ತಿ ಮಾತು ಬೇಡ. ಇನ್ ಎರಡು ಮಾತು ಬೇಡ ನನಗೆ. ನನಗೆ ಸಾಕಾಗದೆ. ದುಡ್ಡು ಕೊಟ್ಟಿಯೋ ಇಲ್ವೋ? ದುಡ್ಡು ಕೊಟ್ರೆ ಮರ್ಯಾದಿಂದ ಹೋಯ್ತೀನಿ ನಾನು, ನಿಮ್ ಜೀವ ಬದುಕತ್ತದೆ. ಇಲ್ಲ ಅಂದ್ರೆ ಮಾತ್ರ ನಿಮ್ಮನ್ನು ನಮ್ಮ ಜೊತೆನೆ ಕರ್ಕೊಯ್ತೀನಿ. ದುಡ್ಡು ಬೇಕೋ ನಿಮ್ ಜೀವ ಬೇಕೋ ಎರಡ್ರಲ್ಲಿ ಡಿಸೈಡ್ ಮಾಡಿ ಪಟ್ ಅಂತ ಹೇಳ್ಬೇಕು ನನ್ಗೀಗ. ನಿಮ್ ಜೊತೆ ಜಾಸ್ತಿ ವಾದ ಮಾಡಕ್ ನನ್ಗೆ ಇಷ್ಟ ಇಲ್ಲ. ದುಡ್ಡು ತಂದ್ಯೋ ಇಲ್ವೋ ಅಷ್ಟೇ.
ಓಲೆ ದುಡ್ಡು ತಂದ್ಕೊಡು, ನಮ್ಮನ್ನು ದೆವ್ವ ಮಾಡ್ಬಿಡ್ತೀನಂತದೆ, ಹೋಗು.
ದುಡ್ಡು ಹೋ ಏನ್ ಕಷ್ಟಪಟ್ಟಿ ಮೈ ಮೂಳೆ ಮುರ್ದಿ ದುಡ್ಡು ಸಂಪಾದಿಸಿದ್ಲಲ್ಲ, ಅದಕ್ಕೆ ಅಷ್ಟು ಸಂಕಟ ಪಡ್ತಾವಳೆ ದುಡ್ಡು ತರಕ್ಕೆ. ನಿನ್ನೆ ಎತ್ತಿಗ್ ಬೆಂಕಿ ಯಾಕ?
ಓಲೆ, ನಮ್ಮ ಜೀವನಾರು ಉಳ್ಕೊಂಡ್ರೆ ಹೆಂಗೋ ಕೆಲಸ ಮಾಡಿ ತಿನ್ಬೋದು, ಮನ್ಸ್ರ ಜೊತೆ ಆಡ್ಬೋದು, ದೆವ್ವದ ಜೊತೆ ಆಡಕ್ಕತ್ತದ. ನಮ್ಮನ್ನು ಸಾಯಿಸ್ಬಿಟ್ಟು ದೆವ್ವ ಮಾಡ್ಬಿಟ್ರೆ ಏನು ಮಾಡೋದು? ಹೋಗು, ಇನ್ನೇನು ಮಾಡಿ ತಂದ್ಕೊಡೋಗು ಕಾಸ.
ನನ್ ಜೊತೆ ಆಟ ಆಡ್ಬೇಡಿ, ನಿಮ್ಮಂಗ್ ಮನ್ಸಲ್ಲ ನಾನು ರಕ್ತ ಕುಡ್ದು ಬಿಡ್ತೀನಿ. ತಂದ್ಕೊಟ್ಟಿನಿರು, ತಂದ್ಕೊಡ್ತೀನಿ. ಅಯ್ಯೋ ನನ್ನ ದುಡ್ಡು, ಇಷ್ಟೊಂದು ದುಡ್ಡು ಹೊಂಟೋಯ್ತಲ್ಲಪ್ಪ.
ದೇವಣ್ಣ, ಈ ಯೋಚನೆ ಮಾಡು ದೇವಣ್ಣ.
ಇಶ್, ಮುಚ್ಚು ಬಾಯ್. ನಿಮ್ ಜೊತೆ ಮಾತಾಡಕ್ ಇಷ್ಟ ಇಲ್ಲ. Just shut up. ಅಯ್ಯೋ ನನ್ನ ದುಡ್ಡು ಹೋಯ್ತಲ್ಲಪ್ಪ, ನನ್ನ ದುಡ್ಡು. ಏನ್ ನಿಂತ್ಕೊಂಡ್ ನೋಡ್ತಿದಿ? ಕಷ್ಟಪಟ್ಟು ಸಂಪಾದನೆ ಮಾಡಿದ್ಯಾ ಅಷ್ಟ್ ಗೊಳ ಅಂತ ಹೇಳಕ್ಕೆ? ಕಷ್ಟಪಟ್ಟು ಸಂಪಾದನೆ ಮಾಡಿ ನಿಮ್ದು ದುಡ್ಡು ಇರ್ತದೆ. ಹಿಂಗೆಲ್ಲ ಆಡಿದ್ರೆ ಯಾವತ್ತು ಉದ್ಧಾರ ಆಯ್ಕಿಲ್ಲ ನೀವು. ತತ್ತ ದುಡ್ಡ ನಂದ. ದೇವಣ್ಣ. ಯಾವ ದೆವ್ವಣ್ಣನೂ ಇಲ್ಲ, ಗುಮ್ಮಣ್ಣನೂ ಇಲ್ಲ. ತತ್ತ ನನ್ ಕಾಸ. ಈ ದುಡ್ಡ ನಿಮಗ್ ಕೊಡ ಬದಲು ಯಾವ್ದಾದ್ರು ಅನಾಥಾಶ್ರಮಕ್ಕೆ ಮಡಗ್ಬಿಟ್ಟೋಯ್ತೀನಿ, ಪ್ರಯೋಜನಕಾರ ಬರ್ತದೆ. ನಿಮ್ಮ ಮನೆಗೂ ನಿಮ್ಗೂ ಎಲ್ರಿಗೂ ದೊಡ್ಡ ನಮಸ್ಕಾರ. ನನಗಿಂತ ಡೇಂಜರ್ ನೀವು, ನಿಮ್ ಸಹವಾಸನ ಬೇಡ ಕಣಪ್ಪ. ದೇವಣ್ಣ, ದುಡ್ಡು, ದೇವಣ್ಣ, ಅಯ್ಯೋ ದುಡ್ಡು, ನನ್ನ ದುಡ್ಡು ಹೋಯ್ತಲ್ಲಪ್ಪ, ನನ್ನ ದುಡ್ಡು, ನನ್ನ ದುಡ್ಡು ಆಯ್ತು, ನನ್ನ ದುಡ್ಡು, ನನ್ನ ದುಡ್ಡು, ನನ್ನ ದುಡ್ಡು ಆಯ್ತಲ್ಲಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.